ಹಲೋ, ಹಾಯ್, ನಮಸ್ಕಾರ ಫ್ರೆಂಡ್ಸ್, VHS ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ vlog ಬಂದು ನನ್ನ ಮಗಳ ಬರ್ತ್ ಡೇ vlog ಆಗಿರುತ್ತೆ. ಈ ವ್ಲಾಗ್ನ ನಾನು ಹಿಂದಿನ ದಿನ ನೈಟಿಂದನೇ ಶುರು ಮಾಡ್ತಾ ಇದ್ದೀನಿ. ನೋಡಿ, ಅಪ್ಪ ಮಗಳಿಬ್ಬರು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸ್ಕೂಲ್ಗೆ ರಿಟರ್ನ್ ಗಿಫ್ಟ್ಸ್ ಕಳಿಸ್ಬೇಕಲ್ವ, ಸೊ ಪ್ಯಾಕಿಂಗಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲರೂ ಆಲ್ಮೋಸ್ಟ್ ಕ್ರೇಯನ್ಸ್ ಕೊಟ್ಟೇ ಕೊಟ್ಟಿದ್ದಾರೆ. ಸ್ವಲ್ಪ ಡಿಫ್ರೆನ್ಸ್ ಇರಲಿ ಅಂತ ನಾನು ವಾಟರ್ ಪೇಂಟ್ಸ್ ತಂದಿದ್ದೆ. ಇವರಿಗೆ ಫಿಶ್ ಪೇಂಟಿಂಗು ಅವು ಇವಕ್ಕೆ ಬೇಕಾಗ್ತಾ ಇರುತ್ತೆ ಅಂತ. ಸೊ ಮಕ್ಳಿಗೆ ಆಟ ಆಡೋದಕ್ಕಿರಲಿ ಅಂತ ಒಂದು ಬಾಲ್ ಸಹ ತೊಗೊಬಂದಿದ್ವಿ, ಸ್ಮೈಲಿ ಬಾಲ್. ಮತ್ತು ಸ್ವೀಟ್ಸ್ ಬಂದು ಪಿಸ್ತಾ ಬರ್ಫಿ, ಹಾಂ ಯಾ ಪಿಸ್ತಾ ಬರ್ಫಿ ಪಾವನ ಸ್ಟೋರ್ಸಿಂದ ತಂದಿದ್ವಿ. ಅವರೇ ಮಾಡಿಬಿಟ್ಟು ಕೊಡ್ತಾರೆ, ತುಂಬ ಏನು ಬೇರೆ ಥರದ್ದೆಲ್ಲ ಯೂಸ್ ಮಾಡಲ್ಲ, ಮಕ್ಳಿಗೆ ಕೊಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಸ್ವೀಟ್ ಶಾಪಿಂದ ನಾವು ಸ್ವೀಟ್ಸ್ನ ತಂದಿದ್ವಿ. ಅವರೇ ನೋಡಿ ಒಂದೊಂದು ಎಷ್ಟು ಕ್ಲೀನಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ನಾವು ಮುಂಚೆನೇ ಆರ್ಡ್ರ್ ಕೊಟ್ಟಿದ್ದರಿಂದ ಅವರು ಒಂದೊಂದೇ ಕ್ಲೀನಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಇದು ನಮಗೆ ತುಂಬ ಟೈಮ್ ಸೇವ್ ಮಾಡ್ತು. ಇಲ್ಲ ಅಂದಿದ್ದರೆ ನಾವು ಮತ್ತೆ ಅದನ್ನು ಪ್ಯಾಕ್ ಮಾಡಿ ಇದನ್ನು ಪ್ಯಾಕ್ ಮಾಡೋದು ತುಂಬ ಟೈಮ್ ಆಗೋದು. ನೋಡಿ, ಅವಳೇ ನಮ್ಮ ಜೊತೆ ಕುತ್ಕೊಂಡು ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾಳೆ ಪ್ಯಾಕ್ ಮಾಡೋದಕ್ಕೆ. ಇದೆಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಟು ಅವಳಿಗೆ ಸ್ಕೂಲಿಗೆ ಏನೇನು ಕಳಿಸ್ಬೇಕು, ಎಲ್ಲರಿಗೂ ಸ್ವೀಟ್ಸ್ ಎಲ್ಲ ಅದು ಎತ್ತಿಟ್ಬಿಟ್ಟು ಆವತ್ತಿನ ವ್ಲಾಗ್ನ ಮುಗಿಸ್ದೆ. ತಿರುಗಿ ದಿನ ಬೆಳಗ್ಗೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವಳಿಗೆ ಜಾಮೂನ್ ಅಂದರೆ ತುಂಬ ಇಷ್ಟ. ಅವಳು ಬೇರೆ ಸ್ವೀಟ್ಸ್ ಅಷ್ಟು ಇಷ್ಟಪಡಲ್ಲ. ಸೊ ಜಾಮೂನ್ ಮಾಡಿದ್ದೆ. ಆಗಲೇ ಸಕ್ಕರೆ ಪಾಕ ರೆಡಿ ಮಾಡಿಟ್ಟಿದ್ದೀನಿ ನಾನು. ಈಗ ಜಾಮೂನು ಕರಿತಾ ಇದ್ವಿ. ಇದರ ಜೊತೆ ಕೊಕೊನಟ್ ರೈಸ್ ಮಾಡೋಣ ಅಂತ ಕೊಕೊನಟ್ ಎಲ್ಲ ತುರಿದಿಟ್ಕೊಂಡಿದ್ದೆ. ಇದಾದಮೇಲೆ ಅವಳ ಕೈಲೇ ದೇವ್ರ ಪೂಜೆ ಮಾಡಿಸಿ ಮನೇಲೇ ಆರತಿ ಮಾಡಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಸಿದ್ವಿ. ಒಂದು ರೂಟ್ಸ್ ಗೊತ್ತಿರಬೇಕಲ್ವ ನಮ್ಮ ಮಕ್ಳಿಗೆ, ನಮ್ಮ ಸಂಸ್ಕೃತಿ ಎಲ್ಲ. ಸೊ ಅವಳು ಬರ್ಡೇ ದಿನ ಅವಳೇ ಪೂಜೆ ಮಾಡಲಿ ಅಂತ ನಮ್ಮ ಮನೆಯವರು ನಾನು ಸೇರಿಬಿಟ್ಟು ಅವಳ ಕೈಲೇ ಪೂಜೆ ಮಾಡಿಸಿದ್ವಿ. ಇದನ್ನೆಲ್ಲ ಮುಗಿಸ್ಕೊಂಡು ಮೇಡಮ್ ಅವರು ಸ್ಕೂಲಿಗೆ ಹೋದರು. ಸ್ಕೂಲಲ್ಲಿ ಸಹ ಬರ್ಡೇ ನೋಡಿ ಅವರೆಲ್ಲ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಸೆಲೆಬ್ರೇಟ್ ಮಾಡಿದ್ದಾಳೆ. ಅವಳಿಗೆ ಇದು ತುಂಬ ಆಸೆ ಇದ್ದಿದ್ದು. ನಾವು ಏನೇ ಖರ್ಚು ಮಾಡಿ ಏನೇ ಮಾಡಿದ್ರು ಅವಳಿಗೆ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡೋದು ತುಂಬ ಇಷ್ಟ ಇತ್ತು. ಸೊ ಸ್ಕೂಲಲ್ಲಿ ಅವಳು ಬರ್ಡೇ ಸೆಲೆಬ್ರೇಷನ್ ಮುಗಿಸ್ಕೊಂಡು ಬಂದಮೇಲೆ ನಾವು ನೋಡಿ ಎಲ್ಲರಿಗೂ ಅವಳಿಗೆ ಗಿಫ್ಟ್ಸ್ ಕೊಡೋದಕ್ಕೆ ಎಲ್ಲ ಎಷ್ಟು ಖುಷಿ ಖುಷಿ ಇದೆ. ಅವಳಿಗೆ ಸ್ಕೂಲಲ್ಲೊಂದು ಬರ್ಡೇ ಕಾರ್ಡ್ ಸಹ ಕೊಟ್ಟಿದ್ದರು. ಅವಳು ಅದನ್ನು ತುಂಬ ಇಷ್ಟಪಟ್ಟು ಎತ್ತಿಟ್ಟಿದ್ದಾಳೆ. ಅವ್ರ ಫ್ರೆಂಡ್ಸ್ ಎಲ್ಲ ಡ್ಯಾನ್ಸ್ ಮಾಡಿಬಿಟ್ಟೆಲ್ಲ ವಿಶ್ ಮಾಡಿದ್ರಂತೆ, ಅವಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸ್ಕೂಲ್ ಮಿಸ್ ಮಾಡ್ಬೋದಿತ್ತು ನಾವು, ಮಿಸ್ ಮಾಡೋಕ್ಕೆ ನಾವು ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು. ಸ್ಕೂಲ್ ಮಿಸ್ ಮಾಡಿದರೆ ಅವಳು ಇದೆಲ್ಲ ಎಂಜಾಯ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಲ್ವಾ. ಸೊ ನಾವು ಸ್ಕೂಲ್ನ ಮಿಸ್ ಮಾಡೋದು ಬೇಡ, ಸ್ಕೂಲಿಂದ ಬಂದಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಾವು ಅವಳು ಸ್ಕೂಲ್ ಮುಗಿಸ್ಕೊ ಬಂದಮೇಲೆ ನಾವು ಹೊರಟಿದ್ದು ಮೈಸೂರಿಗೆ. ಎಸ್, ನಮಗೂ ಗೊತ್ತಿತ್ತು ಅವತ್ತು ದರ್ಶನ ಮಾಡೋದಕ್ಕಾಗಲ್ಲ ಅಂತ. ನಾವು ಹೋಗೋಷ್ಟೊತ್ತಿಗೆ ತುಂಬ ಹೊತ್ತಾಗೋಗಿತ್ತು. ಬಟ್ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಮುಂಚೆ ಹೋದರೆ ನಮಗೆ ದರ್ಶನ ಮಾಡೋದಕ್ಕೆ ತಿರುಗಿ ದಿನ ಬೆಳಿಗ್ಗೆ ಬೇಗ ಹೋಗಿ ದರ್ಶನ ಮಾಡೋದಕ್ಕೆ ಈಸಿ ಆಗುತ್ತೆ, ಬೇರೆ ಪ್ಲೇಸಸ್ ಕವರ್ ಮಾಡ್ಕೋಬೋದು ಅಂತ ನಾವು ಈವ್ನಿಂಗೆ ಹೋಗಿದ್ವಿ. ಈ ಸರ್ಕಲ್ ಹತ್ರ ಎಮೋರಾಟ್ರಿ ಅಂತಿದೆ, ವಾಕೇಬಲ್ ಡಿಸ್ಟೆನ್ಸ್ ಆಗುತ್ತೆ. ಎಮೋರಾಟ್ರಿ ಅಂತ ಆ ಹೋಟೆಲ್ನ ನಾವು ಬುಕ್ ಮಾಡಿದ್ವಿ. ತೋರಿಸ್ತೀನಿ ಬನ್ನಿ ನಮ್ಮ ಹೋಟೆಲ್ ರೂಮ್ ಹೇಗಿದೆ ಅಂತ. 2 ದಿನ ಟ್ರಿಪ್ ಆಗಿದೆ, ನಾನು ತುಂಬ ಸ್ಮಾಲ್ ರೂಮೇ ಬುಕ್ ಮಾಡಿದ್ದಿದ್ದು. ಇದು ನಮ್ಮ ಹೋಟೆಲ್ ರೂಮ್.
ಹೋಟೆಲ್ ರೂಮ್ ಟೂರೆಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆ ಅಂತ. ನಾವು ಹೋಗಿ ಚೆಕ್ ಇನ್ ಆಗಿ ಫ್ರೆಶ್ ಅಪ್ ಆಗಿಬಿಟ್ಟು ನಾವು ಹೊರಟಿದ್ದು ಮಾಲ್ ಆಫ್ ಮೈಸೂರಿಗೆ. ಏಕೆಂದರೆ ಅವಳಿಗೆ ಕೇಕ್ ಕಟಿಂಗ್ ಮಾಡಿಸ್ಬೇಕಿತ್ತಲ್ವ, ಸೊ ಮಾಲ್ ಆಫ್ ಮೈಸೂರಿಗೆ ಹೊರಟ್ವಿ. ನೋಡಿ ಅಪ್ಪ ಮಗಳು ರೆಡಿಯಾಗಿದ್ದಾರೆ. ನಮ್ಮ ಕ್ಯಾಮ್ರಾ ಕಾಣಿಸ್ತಿಲ್ಲ ಅಂತ ಎತ್ಕೋತಾರೆ ಇರ್ರಿ ಈಗ ಅವಳನ್ನ. ಅವಳಿಗಂತೂ ಈ ಸ್ಟೋಲೆಲ್ಲ ವೇಲ್ಗಳೆಲ್ಲ ಹಾಕ್ಕೊಳ್ಳೋದಂದ್ರೆ ತುಂಬ ಖುಷಿ. ಅದು ಮ್ಯಾನೇಜ್ ಮಾಡ್ಕೊಂಡಿಟ್ಟು ಅರ್ಧ ಟೈಮ್ ವೇಸ್ಟ್ ಮಾಡಿಬಿಡ್ತಾಳೆ. ಅಲ್ಲಿ ನಾವು ಹೋಟೆಲಿಂದ ಹೊರಟು ಮಾಲ್ ಆಫ್ ಮೈಸೂರಿಗೆ ಬಂದ್ವಿ. ಇಲ್ಲಿ ಕೇಕ್ ಕಟಿಂಗ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಇಲ್ಲಿ ಯಾವುದೇ ರೀತಿ ಕೇಕ್ಸ್ ಅವೈಲೇಬಲ್ ಇರಲಿಲ್ಲ. ಓಕೆ, ಆಗ ನಮಗೆ ಸೇವಿಯರ್ ಆಗಿದ್ದು Baskin Robbins ice cream cake. ಇದು ತುಂಬ ಚೆನ್ನಾಗಿತ್ತು. ನಂಗೆ ಫ್ಲೇವರ್ ಎಲ್ಲ ನೆನಪಿಲ್ಲ, ಬಟ್ ಇರೋದ್ರಲ್ಲೇ ಮ್ಯಾನೇಜ್ ಮಾಡಿಬಿಟ್ಟು ಡೆಕೋರೇಷನ್ ಎಲ್ಲ ಮಾಡಿ ಕೇಕ್ ಕಟ್ ಮಾಡಿಸಿದ್ವಿ ಅವಳಿಗೆ. ಆ ಫ್ಲೇವರ್ ತುಂಬ ಚೆನ್ನಾಗಿತ್ತು. ನಾವೇ ಮೂವರು ಕುತ್ಕೊಂಡು ಕ್ಲೀನಾಗಿ ಖಾಲಿ ಮಾಡಿದ್ವಿ ಕೇಕ್, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಬೇರೆ ಬೇರೆ ಚಾಟ್ಸ್ ಎಲ್ಲ ತಿಂದ್ಕೊಂಡು ಊಟ ಮಾಡಿಕೊಂಡು ನಾವು ಮಾಲ್ ಆಫ್ ಮೈಸೂರಿಂದ ಹೊರಟ್ವಿ. ಏಕೆಂದರೆ ಬೆಳಗ್ಗೆ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕಲ್ವ, ಬೇಗ ಎದ್ದೇಳಬೇಕಾಗಿತ್ತು. ಹಾಗಾಗಿ ಅಲ್ಲಿಂದ ನಾವು ಬೇಗನೆ ಹೊರಟ್ವಿ. ತುಂಬ ಟೈಮ್ ಏನೆಲ್ಲ ವೇಸ್ಟ್ ಮಾಡೋಕ್ಕೋಗಲ್ಲ. ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಚಾಟ್ಸ್ ಎಲ್ಲ ಟ್ರೈ ಮಾಡಿದ್ವಿ. ಏಕೆಂದರೆ ತುಮಕೂರಿಗೆ ಅಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ ನೋಡಬೇಕಲ್ವ. ತಿರುಗಿ ದಿನ ಇಷ್ಟು ಅವಳ ಬರ್ಡೇ ಸೆಲೆಬ್ರೇಷನ್ ಆಯಿತು. ಮಾರನೇ ದಿನ ಎದ್ದು ಟಿಫನ್ ಮಾಡ್ಕೊಂಡು ನಾವು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲೆಲ್ಲ ಫೋಟೋ ತೊಗೊಳ್ಳಿಲ್ಲ, ಬಟ್ ವ್ಯೂದೊಂದು ವೀಡಿಯೋ ಹಾಕಿದ್ದೀನಿ. ದೇವಸ್ಥಾನದಿಂದ ಬರ್ತಾ ನಮ್ಮ ಆಟೋ ಡ್ರೈವರ್ ಅಂಕಲ್ ಇದ್ಬಿಟ್ಟು ಈ ಮ್ಯೂಸಿಯಮ್ಗೆ ಕರ್ಕೊಬಂದರು. ಸ್ಯಾಂಡ್ ಮ್ಯೂಸಿಯಂ ತುಂಬ ಚೆನ್ನಾಗಿದೆ. ಅದು ಲೇಡಿದು, ನೆಕ್ಸ್ಟ್ ನೋಡ್ಕೊಬನ್ನಿ, ನೆಕ್ಸ್ಟು ನೀವು ಹೋದಾಗ ನೋಡಿ. ಅದಾದಮೇಲೆ ಒಂದು ಹಾರರ್ ವರ್ಲ್ಡ್ ಮ್ಯೂಸಿಯಮ್ ಇತ್ತು ಅಲ್ಲೇ. ನಮ್ಮ ಮನೆಯವ್ರು ಬರಲ್ಲ, ನಾನು ಒಬ್ಬಳೇ ಹೋದೆ. ಬಟ್ ಸ್ವಲ್ಪ ಭಯ ಆಯ್ತಪ್ಪ ನನಗಂತೂ. ಅದನ್ನು ಮುಗಿಸ್ಕೊಂಡು ನಾವು ಝೂಗೆ ಹೋದ್ವಿ. ನನ್ನ ಮಗಳು ತುಂಬ ಎಂಜಾಯ್, ನನ್ನ ಮಗಳು ಅಂತಲ್ಲ ಎಲ್ಲ ಮಕ್ಕಳು ಎಂಜಾಯ್ ಮಾಡೋ one and only place zoo ಅಲ್ವಾ. ಅವಳಂತೂ ಈಗ ಸ್ಕೂಲ್ಗೆ ಹೋಗೋದ್ರಿಂದ ಸ್ವಲ್ಪ ಅನಿಮಲ್ಸ್ ಎಲ್ಲ ಬೇರೆ ಗೊತ್ತಾಗ್ಬಿಟ್ಟಿದೆ ಅವಳಿಗೆ. ತುಂಬ ಎಂಜಾಯ್ ಮಾಡಿದ್ಲು ಝೂ ಅಲ್ಲಿ. ನೋಡಿ ಎಷ್ಟು ಕ್ಯೂಟಾಗಿ ಫಸ್ಟ್ ಕೊಡ್ತಾ ಇದೆ ಈ ಚಿರತೆ. ಅದೆಲ್ಲ ಎಷ್ಟು ಫೋಟೋ ತಗೊಂಡ್ರು ಸುಮ್ಮನೆ ಇತ್ತು. ಇದನ್ನು ಮುಗಿಸ್ಕೊಂಡು ನಾವು ಅರಮನೆಗೆ ಬಂದ್ವಿ. ಅರಮನೇಲಿ ನಾನು ಅಷ್ಟೊಂದು ಫೋಟೋಸ್ ಎಲ್ಲ ಹಾಕಿಲ್ಲ, ಯಾಕೆಂದರೆ ಎಲ್ಲರೂ ನೋಡಿರ್ತೀರಲ್ವ, ಸೊ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಅದು ಮುಗಿಸ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಅಲ್ಲೊಂದು ಬಟರ್ಫ್ಲೈ ಶೋ ಇತ್ತು, robotic butterfly show evening. So evening ಸುಮ್ಮನೆ ರೂಮಲ್ಲಿರೋದೇನಕ್ಕೆ ಅಂತ ಅಲ್ಲಿಗೆ ಹೋದ್ವಿ. ಕರ್ನಾಟಕ ಸಂಭ್ರಮದ 50 ಇಯರ್ಸ್ ಪ್ರೋಗ್ರಾಮ್ ನಡೀತಾ ಇತ್ತು. ಇದನ್ನು ಅವಳು ತುಂಬ ಎಂಜಾಯ್ ಮಾಡಿದ್ಳು. ಅವಳಿಗೆ ಬಟರ್ಫ್ಲೈಸ್ ಅಂದರೆ ತುಂಬ ಇಷ್ಟ, ಸೊ ತುಂಬ ಎಂಜಾಯ್ ಮಾಡಿದ್ಲು. ಅಲ್ಲೊಂದಿಷ್ಟು ಗೇಮ್ಸ್ ಸಹ ಆಡಿದ್ವಿ ನಾವೆಲ್ಲ ಫ್ಯಾಮಿಲಿ ಸಮೇತ. ಅವಳಿಗೆ ಅದೇನೋ ಕಾರು ಓಡಿಸ್ಬೇಕು ಅಂತ, ಕಾರಲ್ಲಿ ಹೋಗ್ತೀನಿ ಕಾರಲ್ಲಿ ಹೋಗ್ತೀನಿ ಅಂತ ಅವಳು ಯೂಶ್ವಲಿ ಇಷ್ಟಪಡ್ತಿಲ್ಲ, ಬಟ್ ತುಂಬ ಇಷ್ಟಪಟ್ಟು ಹೋದ್ಲು. ಈ ಸತಿ ನಾನು ಕಾರಲ್ಲಿ ಹೋಗ್ತೀನಿ ಅಂತ. ನಾವು ಹೋಗಿದ್ದೆ ಅವಳು ಎಂಜಾಯ್ ಮಾಡಬೇಕು ಅಂತ, ಸೊ ಅವಳು ಎಂಜಾಯ್ ಮಾಡಿದ್ದು ನಮಗೂ ಖುಷಿ ಆಯಿತು. ಅಲ್ಲಿಂದ ಬಂದು ಅಂಬಾರ ಅಂತ ಒಂದು ಹೋಟೆಲಿಗೆ ಹೋದ್ವಿ. ಸುದರ್ಶನ್ ಸೆಲೆಕ್ಟ್ಸ್ ಮೇಲ್ಗಡೆ ಇದೆ ಈ ಹೋಟೆಲ್ಲು. ನಾವು ಡಿನ್ನರ್ಗೆ ಅಲ್ಲಿ ಹೋದ್ವಿ, ತುಂಬ ಚೆನ್ನಾಗಿತ್ತು, ಪ್ರತಿಯೊಂದರ ಟೇಸ್ಟು ಚೆನ್ನಾಗಿತ್ತು. ನಾವು ಹರಬರ ಕಬಾಬ್ ಬುಕ್ ಮಾಡಿದ್ವಿ. ಫಸ್ಟು ತೊಗೊಂಡಿದ್ದೆ ಹರಬರ ಕಬಾಬ್. ಅದಂತೂ ಕ್ರಿಸ್ಪಿಯಾಗಿ ಸಖತ್ತಾಗಿತ್ತು. ಇನ್ನೂ ಒಂದು ಪ್ಲೇಟ್ ಕೊಟ್ಟಿದ್ರೆ ತಿನ್ಬೋದಿತ್ತು, ಅಷ್ಟು ಚೆನ್ನಾಗಿತ್ತು. ಬಟ್ ಆಬ್ವಿಯಸ್ಲಿ ಅಷ್ಟೊಂದು ತಿನ್ನೋಕ್ಕಾಗಲ್ಲ.
ಆ ಹರಬರ ಕಬಾಬ್ ಅಷ್ಟು ಚೆನ್ನಾಗಿತ್ತು. ಬೇರೆ ಬೇರೆ ರೈಸ್, ಗಡ್ಬಡ್ ಐಸ್ ಕ್ರೀಮ್ ಎಲ್ಲ ತೊಗೊಂಡ್ವಿ. ಗಡ್ಬಡ್ ಐಸ್ ಕ್ರೀಮ್ ಅಂತೂ ಪ್ರತಿಯೊಂದು ಲೇಯರ್ಸಲ್ಲೂ ಡ್ರೈ ಫ್ರೂಟ್ಸ್ ಸಿಗ್ತಾಯಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ, ಓಕೆ ಕಾಸ್ಟ್ಲಿ, ಬಟ್ ಓಕೆ, ಒಳ್ಳೆ ಟೇಸ್ಟ್ ಕೊಡ್ತಾರೆ. ಇದಾಗಿತ್ತು ನನ್ನ ಮಗಳ ಬರ್ಡೇ ಮತ್ತು ಮೈಸೂರು vlog. ಈ ವಿಡಿಯೋನ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನಿಲ್ಲಿ ನಮ್ಮ ಮೈಸೂರಲ್ಲಿ ನಮ್ಮನ್ನು ಸುತ್ತಾಡಿಸಿದ್ದ ಆಟೋ ಅಂಕಲ್ ನಂಬರ್ ಶೇರ್ ಮಾಡಿರ್ತೀನಿ. ನೀವು ಏನಾದರೂ ಮೈಸೂರಿಗೆ ಹೋದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.